Hi friends, welcome back to my channel. ನಾನು ನಿಮ್ಮ Nuthana naik. ಹೇಗಿದ್ದೀರಾ ಎಲ್ಲರೂ? ನೋಡಿ ಸ್ನೇಹಿತರೆ, ಒಂದು ಫಟಾಫಟ್ ಅಂತ ಹೇಳ್ಬಿಟ್ಟು ಒಂದು ರೊಟ್ಟಿಗೆ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೆ ಸ್ನೇಹಿತರೆ. ಈ ಕಾಳು, ಸೊಪ್ಪು, ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ, ಗ್ರೀನ್ ಚಿಲ್ಲಿ, ಗಾರ್ಲಿಕ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದೆಲ್ಲ ಹಾಕಿ ವಿಸಲ್ ಹಾಕ್ಸೋಣ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಈ ಥರ ಪಲ್ಯ. ಎಲ್ಲ ಹಾಕಾಗಿದೆ, ಸಾಲ್ಟು ಹಾಕಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಇದನ್ನು ಮೂರು ವಿಸಲ್ಲು ಕೂಗ್ಸೋಣ ಸ್ನೇಹಿತರೆ. ನಾನು ಮೊಳಕೆ ಕಟ್ಟಿದ್ದ ಅಲಸಂದೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಯಾವುದಾದ್ರೂ ಸೊಪ್ಪು ಹಾಕ್ಬೋದು. ನಾನಿಲ್ಲಿ ಒಂದು ಕಟ್ಟು ಸೊಪ್ಪು ಹಾಕಿದ್ದೀನಿ. ಇದು ಪಲ್ಯ ತುಂಬ ಚೆನ್ನಾಗಿರುತ್ತೆ. ಈಗ ಲಿಡ್ ಕ್ಲೋಸ್ ಮಾಡೋಣ ಸ್ನೇಹಿತರೆ. ಮೂರು ವಿಸಲ್ ಆಗಿದೆ. ಈಗ ಈಗ ನಾವು ಒಗ್ಗರಣೆ ಮಾಡೋಣ ಸ್ನೇಹಿತರೆ. ಸ್ವಲ್ಪನೇ ಆಯಿಲ್ ಹಾಕಿದರೆ ಸಾಕಾಗುತ್ತೆ. ಈಗ ನಾನು ಒಂದು ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದೆರಡು ರೆಡ್ ಚಿಲ್ಲಿ ತೊಗೊಂಡಿದ್ದೆ, ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ. ಈಗ ನಾನು ಬೆಳ್ಳುಳ್ಳಿನ ಹಾಕೋಣ ಸ್ನೇಹಿತರೆ. ಈಗ ಆನಿಯನ್ ಹಾಕ್ತಾ ಇದ್ದೀನಿ, ಹಾಗೆ ರೆಡ್ ಚಿಲ್ಲಿನ ಹಾಕೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದ ತಕ್ಷಣವೇ ನಾವು ಏನು ಮಾಡಬೇಕು, ಈ ಥರ ಮಸಿಬೇಕು ಸ್ನೇಹಿತರೆ. ಇದರಲ್ಲಿ ಟೊಮೊಟೊ ಹಾಗೆ ಇಡಿಯಾಗಿ ಹಾಕಿರ್ತೀವಿ ಸ್ನೇಹಿತರೆ. ಈ ಥರ ನಾವೆಲ್ಲ ಮಸ್ತಿಡಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಒಗ್ಗರಣೆ ಆಗಿದೆಯಲ್ಲ ಸ್ನೇಹಿತರೆ. ಈಗ ನಾವು ಡೈರೆಕ್ಟಾಗಿ ಇದನ್ನು ಹಾಕಿಬಿಡ್ಬೇಕು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಉಪ್ಪು ಆಲ್ರೆಡಿ ಹಾಕಿದ್ದೀವಿ ನಾವು. ಇದು ಒಂದು ಕುದಿ ಬರಲಿ ಸ್ನೇಹಿತರೆ. ಸ್ವಲ್ಪ ನಾನು ಅರಿಶಿನ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಆಯ್ತು. ಈಗ ಸರ್ವ್ ಮಾಡೋಣ. ಬೇಗನೆ ಆಗೋಗುತ್ತೆ ಸ್ನೇಹಿತರೆ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಯಾರು ಫಸ್ಟ್ ಟೈಮ್ ನನ್ನ ಚಾನಲನ್ನು ವಾಚ್ ಮಾಡ್ತಿದ್ದೀರೋ ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸ್ ತರ್ತೀನಿ. ಈಗ ಸರ್ವ್ ಮಾಡೋಣ ಸ್ನೇಹಿತರೆ.
ಇದು ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಬೇರೆ ಏನು ಪೌಡರು, ಪಲ್ಯದ ಪೌಡ್ರು ಏನು ಹಾಕಿಲ್ಲ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸರ್ವ್ ಮಾಡಿದ್ದೀನಿ ಸ್ನೇಹಿತರೆ. ವಾಚ್ ಮಾಡಿದ್ದಕ್ಕೆ thank you, thank you so much guys.